ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಾಳೆ ಹೂವಿನ ಫ್ರೈ ಯಾವ ಥರ ರೆಡಿ ಮಾಡೋದು ನೋಡೋಣ ಬನ್ನಿ. ಒಂದು ಬೌಲ್ ತಗೊಳ್ಳಿ, ಅದರಲ್ಲಿ ನೀರು, ಅರಿಶಿನ, ಉಪ್ಪು ಹಾಕೊಂಡು ಸೈಡಲ್ಲಿ ಇಟ್ಕೊಳ್ಳಿ ಫಸ್ಟು, ಇಲ್ಲಾಂದರೆ ಅದು ಕಪ್ಪಗಾಗತ್ತೆ. ತುಂಬ ಹೆಲ್ದಿಯಾಗಿ, ಈಸಿಯಾಗಿ, ಕ್ವಿಕ್ಕಾಗಿ ರೆಸಿಪಿ ಡೆಫಿನೆಟ್ ಆಗಿ ಟ್ರೈ ಮಾಡಿ. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ ಫಸ್ಟ್ ನೀರನ್ನು. ಸೊ ಇವಾಗ ನಾವು ಹೂವನ್ನು ನೀಟಾಗಿ ಕ್ಲೀನ್ ಮಾಡಬೇಕು. ಫ್ಲೋರೈಟ್ ಇರುತ್ತೆ ಇನ್ಸೈಡಲ್ಲಿ, ಸೊ ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿ, ಪಿಸ್ಟಲ್ ತೆಗಿಬೇಕು. ಪಿಸ್ಟಲ್ ಅಂದರೆ ಒಂಥರ ಉದ್ದ ಕಡ್ಡಿ ಬರುತ್ತೆ, ಗಟ್ಟಿಯಾಗಿರುತ್ತೆ, ಕುಕ್ ಆಗಲ್ಲ. ಪಿಸ್ಟಿಲ್ ಅಷ್ಟು ತೆಗೆದ್ರೆ ಸಾಕು, ಇಲ್ಲಾಂದ್ರೆ ಪಿಸ್ಟಿಲ್ ಮುಂದೆ ಇನ್ನೊಂದು ನೈಲಾನ್ ಥರ ಇರುತ್ತೆ, ಅದನ್ನು ತೆಗಿಬೋದು. ಇದು ನೈಲಾನ್ ಥರ ಇರುತ್ತೆ, ಇದು ಗಟ್ಟಿಯಾಗಿರುತ್ತೆ, ಕುಕ್ ಆಗಲ್ಲ. ಸೊ ಇದನ್ನ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಫಸ್ಟು ಉಪ್ಪಿನ ನೀರಲ್ಲಿ ಅಥವಾ ಮಜ್ಜಿಗೆಯಲ್ಲಿ ಇಟ್ಕೋಬಹುದು, ಕಪ್ಪಗಾಗಕ್ಕೆ ಹಿಡಿಯುತ್ತೆ. ಸೊ ಇದ್ರ ದಂಟು ಇರುತ್ತಲ್ವ, ಇದನ್ನು ಇದೇ ಥರ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾವು ಮಜ್ಜಿಗೆಯಲ್ಲಿ ಅಥವಾ ಉಪ್ಪಿನ ನೀರಲ್ಲಿ ಇಡ್ಬೋದು. ಈ ಥರ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಇಂಗ್ರೀಡಿಯೆಂಟ್ಸನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಉಪ್ಪು ನೀರಲ್ಲಿ ಇಡಬೇಕು. ಸೊ ಇದೆಲ್ಲ ರೆಡಿ ಮಾಡ್ಕೊಳ್ಳಿ ಫಸ್ಟು, ಏನೇನು ಬೇಕದು. ಸೊ ಇವಾಗ ಒಂದು ಕಡಾಯಿ ತಗೊಳ್ಳಿ, ಅದರಲ್ಲಿ ಒಂದೆರಡು ಚಮಚೆ ಎಣ್ಣೆ. ನಾನು ಆಲಿವ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ, ನೀವು ಬೇಕಾದರೆ ಕುಕ್ಕಿಂಗ್ ಆಯಿಲು ಯಾವ್ದು ಸಿಗುತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಎರಡು ಚಮಚೆ ಸಾಕು, ಯಾಕಂದರೆ ಕ್ವಾಂಟಿಟಿ ತುಂಬ ಕಮ್ಮಿ ಇದೆ, ಸ್ವಲ್ಪನೇ ಇರುತ್ತೆ. ಸೊ ಇವಾಗ ಕಡಲೆಬೇಳೆ ಒಂದು ಒಂದು ಚಮಚೆ ಸಾಕು. ಆಮೇಲೆ ಉದ್ದಿನಬೇಳೆ ಒಂದೂವರೆ ಚಮಚೆ, ಜೀರಿಗೆ ಆದ ಅರ್ಧ ಚಮಚೆ. ಆಮೇಲೆ ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರ್ಧ ಚಮಚೆ ಇವಾಗ ಜೀರಿಗೆ ಹಾಕೊಳ್ಳಿ. ಇದರಲ್ಲಿ ತೋರ್ಸೋದು ಮಿಸ್ ಮಾಡ್ದೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಫಸ್ಟ್ ಆಫ್ ಆಲು. ಆಮೇಲೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ತುಂಬ ಪೇಸ್ಟ್ ಮಾಡ್ಕೋತಿದ್ರೆ ಮಾಡ್ಕೊಳ್ಳಿ, ನಾನು ಹಾಗೆ ಆದ ಅಂದರೆ ಸ್ವಲ್ಪ ರಫ್ ಆಗಿ ಟೇಸ್ಟ್ ಮಾ ಪೇಸ್ಟ್ ಮಾಡಿ ಹಾಕಿರೋದು. ಇವಾಗ ಹಸಿಮೆಣಸಿನ್ಕಾಯಿ ಒಂದು ಮೂರು, ಆಮೇಲೆ ಈರುಳ್ಳಿ ಒಂದೆರಡು, ಇವನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ.
ಸೊ ಇವಾಗ ಫ್ರೈ ಆಗಿದೆ. ನಾವು ಇವಾಗ ಬಾಳೆ ಹೂವಿನ ಇದನ್ನ ಮಿಕ್ಸ್ ಮಾಡಬೇಕು. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಪ್ಪಗಾಗಿದೆ, ಬಟ್ ಪರವಾಗಿಲ್ಲ, ಹೆಲ್ದಿ ಆಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ. ಇದನ್ನ ನಾವು ರೈಸ್ ಸಾಂಬಾರ್ ಜೊತೆ ಸೈಡ್ ಡಿಶ್ ಆಗಿ ಅಥವಾ ಚಪಾತಿ ಜೊತೆ ಅಥವಾ ಪುಲ್ಕ ಜೊತೆ ಆಗ್ಲಿ ಇದನ್ನ ತಿನ್ಕೋಬಹುದು. ಸೊ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಂಗೆ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ಈಸಿ, ಸಿಂಪಲ್, ಕ್ವಿಕ್ ರೆಸಿಪಿ. ಬಾಳೆ ಹೂವು ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ ಇಲ್ಲಿ. ಸೊ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಒಂದೆರಡು ಟೊಮ್ಯಾಟೊ, ಸೊ ಎಲ್ಲದ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಕ್ ಹೋಗ್ಬಿಡಿ, ಇಲ್ಲಾಂದ್ರೆ ಕಹಿ ಬಿಡುತ್ತೆ. ಇವಾಗ ಸಾಲ್ಟು, ನೀವು ಸಾಲ್ಟ್ ಚೆಕ್ ಮಾಡಿ ಹಾಕೊಳ್ಳಿ, ಇಲ್ಲಾಂದ್ರೆ ಯಾಕಂದ್ರೆ ಕ್ಲೀನ್ ಮಾಡ್ಬೇಕಾದ್ರೆ ನಾವು ಸಾಲ್ಟ್ ಹಾಕೊಂಡಿರ್ತೀವಿ, ಅದ್ರ ಜೊತೆ ಅದು ಬಂದಿರತ್ತೆ. ಸೊ ಡೆಫಿನೆಟ್ ಆಗಿ ಟೇಸ್ಟ್ ಮಾಡಿ ಹಾಕೊಳ್ಳಿ. ಹಿಂಗು ಸ್ವಲ್ಪ. ಸೊ ಇವನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕೆಂಪು ಮೆಣಸಿನ ಪುಡಿ ನಿಮ್ಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು. ರೆಡ್ ಚಿಲ್ಲಿ ಪೌಡರ್, ಕೆಂಪು ಮೆಣಸಿನ್ಕಾಯಿ ಪೌಡರ್. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಹೆಂಗಾದ್ರೂ ಹಾಕೊಂಡಿರ್ತೀವಲ್ವಾ, ಸೊ ಟೇಸ್ಟ್ ಮಾಡ್ಕೊಳ್ಳಿ. ನಿಮಗೆ ಖಾರ ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ, ಬೇಡ ಆದ್ರೆ ಬಿಟ್ಕೊಳ್ಳಿ. ಇದನ್ನ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದ್ ಐದು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಡಿ. ಚೆನ್ನಾಗಿ ಕುಕ್ ಆಗುತ್ತೆ. ನೀರೆಲ್ಲ ಹಾಕಕ್ ಹೋಗ್ಬೇಡಿ. ನೀರ್ ಹಾಕಿ ಅದು ಬೇರೆ ತರ ಫ್ರೈ ಬರುತ್ತೆ. ಕಹಿ ಬಿಡಬಾರ್ದು, ಆ ಥರ ನಾವು ಮಾಡ್ಬೋದು. ಅದನ್ನ ಬೇರೆ ವಿಡಿಯೋಸಲ್ಲಿ ತೋರಿಸ್ತೀನಿ. ಕುಕ್ ಆಗಿದಂತ ತಿಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಕುಕ್ ಆಗಿದೆ. ಫ್ಲೇಮನ್ನ ಇವಾಗ ಫುಲ್ಲು ಲೋಲಿ ಇಟ್ಕೊಳ್ಳಿ ಅಥವಾ ಆಫ್ ಮಾಡ್ಕೊಳ್ಳಿ. ಸೊ ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಸೈಡ್ ಡಿಶ್ ಆಗಿ ತುಂಬಾನೇ ಟೇಸ್ಟಿಯಾಗಿ, ಸಿಂಪಲ್ ಆಗಿ, ಹೆಲ್ದಿಯಾಗಿ ರೆಸಿಪಿ ಇರುತ್ತೆ. ಸೊ ಇದನ್ನ ಇವಾಗ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು. ನೋಡಿ, ಕಲರು ಟೆಕ್ಸ್ಚರ್ ತುಂಬಾನೇ ಚೆನ್ನಾಗಿರುತ್ತೆ.
ನಮ್ಮದು ಹೆಲ್ದಿಯಾದ ಬಾಳೆ ಫ್ಲವರು, ಬಾಳೆ ಹೂವಿನ ರೆಸಿಪಿ ಟೇಸ್ಟ್ ಮಾಡೋಕ್ಕೆ ರೆಡಿ ಇದೆ. ಡೆಫಿನೆಟ್ಲಿ ಟ್ರೈ ಮಾಡಿ ಗೈಸ್. ನನ್ನ ವಿಡಿಯೋ ಇಷ್ಟ ಆದಲ್ಲಿ like, share, subscribe. Thank you, thank you for watching.